ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಜ್ಯದ ತುಂಬ ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿ ತಾಂಡವವಾಡ್ತಾ ಇದೆ. ಸರ್ಕಾರ ಏನೋ ಪ್ರಯತ್ನ ಮಾಡ್ತಾ ಇದೆ, ಅದರ ಸಬ್ ರಿಜಿಸ್ಟರ್ಗಳು ರಂಗೋಲಿ ಕೆಳಗೆ, ಚಾಪೆ ಕೆಳಗೆ ನೂಕುವಂಥ ಕೆಲಸವನ್ನು ಸಬ್ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಡಿ ಆರ್ ಮತ್ತು ಸಬ್ ರಿಜಿಸ್ಟರ್ ಮತ್ತು ಆಪರೇಟರ್ ಕೂಡಿ ಈ ದಂಧೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಕಾವೇರಿ ಒನ್ ಇದ್ದಾಗ ಏನೋ ಸ್ವಲ್ಪ ಕರೆಕ್ಟಾಗಿ ವ್ಯವಹಾರ ನಡೀತಿತ್ತು. ಯಾಕಂದ್ರೆ ಯಾವುದೇ ಒಂದು ಆಸ್ತಿ ಖರೀದಿ ಮಾಡಬೇಕಾದ್ರೆ ಆ ಸಬ್ ರಿಜಿಸ್ಟರ್ ಏರಿಯಾದಲ್ಲಿ ಖರೀದಿ ಮಾಡಬೇಕಾಗ್ತಿತ್ತು. ಆದರೆ ಕಾವೇರಿ ಟು ಏನು ತೃತೀಯಾಂಶ ಬಂತು, ಈಗ ಎನಿವೇರ್ ಅಂದ್ರೆ ಎಲ್ಲಿ ಬೇಕಾದ್ರೆ ನೀವು ನಿಮ್ಮ ಆಸ್ತಿಯನ್ನು ಖರೀದಿ ಮಾಡಬಹುದು, ಕೊಂಡುಕೊಳ್ಳಬಹುದು ಅಂತಿದೆ. ಆದ್ರೆ ಇಲ್ಲಿಯೇ ಭ್ರಷ್ಟಾಚಾರ ಹೆಚ್ಚಾಗಿದೆ. ಯಾಕಂದ್ರೆ ಯಾರ್ದೋ ಆಸ್ತಿ ಯಾರ್ದೋ ಪಾಲಾಗ್ತಾ ಇದೆ, ಹೆಚ್ಚು ಡಿ ಡಿಗಳು ಆಗ್ತಾ ಇವೆ. ನಂತರ ಖಾನಾಪುರದಲ್ಲಿ ಹೆಚ್ಚು ಡಿ ಡಿಗಳಾಗಲಿಕ್ಕೆ ಕಾರಣ ಏನು? ಇದನ್ನು ಡಿ ಸಿ ಗಮನಿಸಬೇಕು, ಡಿ ಆರ್ ಗಮನಿಸಬೇಕು. ಯಾಕಂದ್ರೆ ಇಲ್ಲಿ ಯಾಕೆ ಹೆಚ್ಚಾಗ್ತವೆ ಅಂದರೆ ಈ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಸಾಬೀತಾಗ್ತಾ ಇದೆ. ಯಾಕಂದ್ರೆ ಮೊಬೈಲ್ ನಂಬರ ಒಬ್ಬರದು, ಪ್ಯಾನ್ ಕಾರ್ಡ್ ಒಬ್ಬರದು, ನಂತರ ಹೆಸರು ಒಬ್ಬರದು, ಅದರ ಆಪರೇಟರ್ ಮುಂದೆ ಕುಳಿತುಕೊಂಡೆ ಇಲ್ಲಿ ಒ ಟಿ ಪಿಯನ್ನು ತರಿಸ್ಕೊಂಡು ಮಾಡ್ತಾ ಇದ್ದಾರೆ. ಇದು ಎಷ್ಟು ಸರಿಯೋ ತಪ್ಪೋ ಇದನ್ನು ಸರ್ಕಾರವೇ ಪರಿಶೀಲನೆ ಮಾಡಬೇಕು. ಹೀಗೆ ಮಾಡೋದರಿಂದ ಸರ್ಕಾರಕ್ಕೆ ಕೋಟ್ಯಾಂತರನ ಲಾಸ್ ಆಗ್ತಿದೆ. ಹೆಚ್ಚಾಗಿ ಡಿ ಡಿಗಳು ಡೂಪ್ಲಿಕೇಟ್ ಆಗ್ತವೆ. ಇದ್ರ ಕಡೆ ಹೆಚ್ಚು ಗಮನ ಕೊಡಬೇಕು ಜಿಲ್ಲಾಧಿಕಾರಿಗಳು. ಈ ಡೂಪ್ಲಿಕೇಟ್ ಏನು ಡಿ ಡಿ ಆಗ್ತವೆ ಇಲ್ಲಿ ಹೆಚ್ಚು ಕೊಟ್ಟರೆ ಸರ್ಕಾರಕ್ಕೆ ಒಂದು ಉಪಕಾರ ಮಾಡಿದಂತಾಗ್ತದೆ. ಸಬ್ ರಿಜಿಸ್ಟರು ನಾವು ಅಪ್ಲಿಕೇಶನ್ ಹಾಕಿರ್ತೇವೆ, ಅದನ್ನು ಅಪ್ರೂವ್ ಮಾಡಬೇಕಾಗ್ತದೆ. ಆದ್ರೆ ಯಾವ ಡಾಕ್ಯುಮೆಂಟ್ ಕೂಡಿ ಇದು ಅಪ್ರೂವಲ್ ಮಾಡ್ತಾರೆ ಇದನ್ನು ನೋಡಬೇಕು. ನಂತರ ಬೆಳಗಾವಿ ಬಡಕಲ್ಗಲ್ಲಿಯಲ್ಲಿ ಒಂದು ಆಧಾರ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅಂತ ಸಂಶಯ ಇದೆ. ಇಲ್ಲ ಪೊಲೀಸರು ಅದನ್ನು ಗಮನಿಸಬೇಕಾಗ್ತದೆ. ಯಾಕಂದ್ರೆ ಆಧಾರ್ ಕಾರ್ಡು ಕೂಡ ಈ ಆಸ್ತಿ ಖರೀದಿಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ನಂತರ ಅಗ್ರಿಕಲ್ಚರ್ ಲ್ಯಾಂಡ ಅಲ್ಲಿ ದಲ್ಲಾಳಿಗಳು ಹೆಚ್ಚಾಗಿದ್ದಾರೆ. ಲ್ಯಾಂಡ ಲ್ಯಾಂಡ್ ಮಾಫಿಯಾ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತದೆ. ಇವ್ರ ನಡುವೆ ಮತ್ತು ಸಬ್ ನಡುವೆ ಹೊಂದಾಣಿಕೆ ಇದೆ. ಒಟ್ಟಾರೆ ರಾಜ್ಯ ತುಂಬೆಲ್ಲ ಇದೇ ಇದೆ. ಬೆಳಗಾವಿ ಉತ್ತರ ಮತ್ತು ದಕ್ಷಿಣದಲ್ಲಾಗಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇದೇ ದಂಧೆ ನಡೀತಾ ಇದೆ. ಏನಿವೇರ್ ಏನು ಆಸ್ತಿ ಖರೀದಿ ಏನು ಮಾಡಿದರು ಇಲ್ಲಿ ಸರ್ಕಾರ ಎಡವಟ್ಟು ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲೇನಿತ್ತು ಸ್ವಲ್ಪ ಹಿಡಿತದಲ್ಲಿತ್ತು. ಕಾವೇರಿ ಟು ತೃತೀಯಾಂಶ ಬಂದ ನಂತರ ಇಲ್ಲಿ ಹೆಚ್ಚು ಭ್ರಷ್ಟಾಚಾರ ಆಗ್ತಾ ಇದೆ. ಇದಕ್ಕೆ ಡಿ ಆರ್ ಮತ್ತು ಡಿ ಸಿ ಅವರೇ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಯಾಕಂದರೆ ಎಷ್ಟು ಡಿ ಡಿಗಳು ಡೂಪ್ಲಿಕೇಟಾಗಿ ಚಲಾವಣೆ ಆಗೋದ್ರಿಂದ ಸರ್ಕಾರಕ್ಕೆ, ಸರ್ಕಾರ ಖಜಾನೆಗೆ ಕೋಟ್ಯಾಂತರನ ಲಾಸ್ ಆಗ್ತಾ ಇದೆ. ಇದನ್ನು ಗಮನಿಸಬೇಕಾಗ್ತದೆ. ಮೂಲ ಆಸ್ತಿದಾರನ ಹೊಲವನ್ನು ಬೇರೆ ಯಾರೋ ಖರೀದಿ ಮಾಡ್ತಾ ಇದ್ದಾರೆ, ಅದರ ನಂತರ ಗೊತ್ತಾಗ್ತಾ ಇದೆ. ಇದು ಕೂಡ ನಡೀತಾ ಇದೆ. ಕೆಲವು ತಲಾಟೆಗಳು ವೆರಿಫೈ ಮಾಡಿ ಮಾಡ್ತಾ ಇದ್ದಾರೆ, ಅದರ ಇನ್ನೂ ಕೆಲವರು ಇದ್ದ ಹಾಗೆ ಮಾಡ್ತಾ ಇದ್ದಾರೆ. ಇನ್ನು ಸಬ್ ರಿಜಿಸ್ಟರ್ ಕರೆ ಕಚೇರಿಗೆ ಬರುವಂಥ ಡಾಕ್ಯುಮೆಂಟ್ಗಳು ಒರಿಜಿನಲ್ ಟೈಪ್ ಕಾಣ್ತವೆ, ಆದ್ರೆ ಇವು ಕೂಡ ಡೂಪ್ಲಿಕೇಟ್ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ನಂತರ ಡೂಪ್ಲಿಕೇಟ್ ಜಿ ಪಿ ಮಾಡಿ ಇದನ್ನು ಕೆಲವರು ಲೂಟಿ ಹೊಡಿತಾ ಇದ್ದಾರೆ. ಇದು ತಟ್ ತಡೆಗಟ್ಟಬೇಕಾದ್ರೆ ಸರ್ಕಾರ ಇನ್ನಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಇದೇ ಮಾರ್ಚಿದಿಂದ ಸೆಲ್ಫ್ ಅಪ್ರೂವಲ್ ಅಂದರೆ ನೀವೇ ಡಿ ಡಿ ತಯಾರು ಮಾಡಿ, ನೀವೇ ಕಂಪ್ಯೂಟರ್ ಮುಂದೆ ಕೂತು ನೀವೇ ಫೀಡ್ ಮಾಡಿ ಸಬ್ ರಿಜಿಸ್ಟರ್ ಕಳಿಸ್ಬೇಕು, ಆಗ ಸಬ್ ರಿಜಿಸ್ಟರ್ ಅಪ್ರೂವ್ ಮಾಡ್ತಾರೆ ಅನ್ನುವಂಥ ಸುದ್ದಿ ಇದೆ. ಸರ್ಕಾರ ಈಗ ಏನಾದರೂ ಮಾಡಿದರೆ ಮತ್ತಷ್ಟು ಭ್ರಷ್ಟಾಚಾರಕ್ಕೆ ಇವರೇ ಪ್ರೋತ್ಸಾಹ ಕೊಟ್ಟಂತಾಗ್ತದೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಕಾವೇರಿ ಟು ತೃತೀಯಾಂಶದಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ಈಗಲೇ ತಿದ್ದುಪಡಿ ಮಾಡಬೇಕು. ಒಟ್ಟಾರೆ ಎಷ್ಟೋ ಸಬ್ ರಿಜಿಸ್ಟರ್ಗಳು ಕ್ರಿಮಿನಲ್ ಅಫೆನ್ಸ್ ಮಾಡ್ತಾಯಿದ್ದಾರೆ, ಆದರೆ ಯಾರಿಗೂ ಏನು ಶಿಕ್ಷೆನೇ ಆಗಿಲ್ಲ. ಈ ಶಿಕ್ಷೆ ಆಗುವಂತೆ ಕೂಡ ನೋಡಿಕೊಳ್ಳಬೇಕು. ಭ್ರಷ್ಟಾಚಾರದಲ್ಲಿ ಎಲ್ಲ ಸಬ್ ರಿಜಿಸ್ಟರ್ ಸಬ್ ರಿಜಿಸ್ಟರ್ಗಳು ಶಾಮೀಲಾಗಿದ್ದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ಹಣ ಲಾಸ್ ಆಗ್ತಾ ಇದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.